Welcome to G seven friends. ನನಗೆ ಒಂದು ಚೌಕರ್ ಆರ್ಡರ್ ಬಂದಿದೆ. ಲಾಸ್ಟ್ ಟೈಮ್ ಇದು ಬ್ರೇಸ್ಲೆಟ್ ಹೇಳಿದಲ್ಲ, ಬ್ರೇಸ್ಲೆಟ್ ಬಂದು ಹತ್ತು ಎಂಟು ಗ್ರಾಮ್ ಹೇಳಿದ್ದೆ, ಹದಿನೈದು ಗ್ರಾಮ್ ಆಗೋಗಿದೆ ಅಂತ. ಅದೇ ಕಸ್ಟಮರ್ ಇದು ಚೌಕರ್ ಕೂಡ. ಚೌಕರ್ ಬಂದುಬಿಟ್ಟು ಹತ್ತು ಗ್ರಾಮ್ ಹೇಳಿದ್ದೆ, ಹತ್ತೂವರೆ ಗ್ರಾಮ್ ಆಗಿದೆ ಅಷ್ಟೇ. ಅಂದರೆ ಅದರ ಅರ್ಧ ಗ್ರಾಮ್ ಅಷ್ಟು ಜಾಸ್ತಿ ಇದೆ ಅಷ್ಟೇ. ಚೌಕರ್ ಬಂದು ಕಸ್ಟಮರ್ ಸೆಲೆಕ್ಟ್ ಮಾಡಿದ್ದು, ಇಂಟ್ರೆಸ್ಟ್ ಆಫರ್ ಡಿಸೈನ್ ಸೆಲೆಕ್ಟ್ ಮಾಡಿದ್ರು ಅವರು. ಹಂಗಾಗಿ ಇದು ಅದು ಅದರಲ್ಲಿ ಏನಿದೆಯೋ ಅದೇ ಥರ ಮಾಡಿದ್ದೀವಿ. ಅದೇನು ಇದು ಲಾಸ್ಟ್ ಟೈಮ್ ಲಕ್ಷ್ಮಿ ಮಾಡಿದ್ದೀನಲ್ಲ, ಅದನ್ನು ನೋಡಿ ನಮಗೆ ಲಕ್ಷ್ಮಿ ಬೇಡ ಗಣೇಶ ಬೇಕು ಅಂತೇಳಿ ಆರ್ಡರ್ ಮಾಡಿದ್ದಾರೆ. ಇದು ಚೌಕರು ಡೀಟೇಲ್ಸು ಅಷ್ಟೇ, ಇನ್ನೇನಿಲ್ಲ ಹೇಳಲಿಕ್ಕೆ. ತುಂಬ ಚೆನ್ನಾಗಿದೆ, ಸ್ಟ್ರಾಂಗ್ ಆಗಿದೆ ಚೌಕರ್. ಯಾಕಂದರೆ ಹತ್ತು ಗ್ರಾಮ್ ಅಲ್ವಾ, ಚೆನ್ನಾಗಿ ಬಂದಿದೆ, ಗಟ್ಟಿಯಾಗಿದೆ, ಏನೂ ರಿಪೇರಿ ಬರಲ್ಲ. ಎಷ್ಟು ಸಲ ಯೂಸ್ ಮಾಡಿದ್ರು ಕೂಡ ಏನೂ ಆಗಲ್ಲ, ಚೆನ್ನಾಗಿದೆ. ಇದು ವಿಷಯ.
G seven Jewellers. Like, share and subscribe.